ಹಲೋ ಎವ್ರಿವಾನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನ ನೋಡೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಏನು ಬರುತ್ತೆ ನೋಡೋಣ. ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಕೇಳೋಣ. ಇಲ್ಲಿ ರೀಯೂನಿಯನ್, ಹಾಗೆ ಮಿಸ್ಟೇಕ್ಸ್, ಮತ್ತೊಂದು ಡಿಸ್ಹಾನೆಸ್ಟಿ. ಬಾಟಮ್ನಲ್ಲಿ ಏನಿದೆ, ಥರ್ಡ್ ಪಾರ್ಟಿ ಬರ್ತಾ ಇದೆ ನೋಡಿ. ನಿಮ್ಮಿಬ್ಬರ ಮಧ್ಯೆ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ಅದು ಯಾರೋ ಇರಬಹುದು ಅಥವಾ ಪರಿಸ್ಥಿತಿಗಳಿರಬಹುದು. ಏನೋ ನಿಮ್ಮಿಬ್ಬರ ಮಧ್ಯೆ ಬಂದಿದೆ, ರೀಯೂನಿಯನ್ ಆಗೋಕ್ಕೆ ಕಷ್ಟ ಆಗ್ತಾ ಇದೆ. ಹಾಗೆ ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಇದೆ ಅನ್ನೋದು ಬರ್ತಾ ಇದೆ. ಈಗ ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳೆಲ್ಲ ಕಡಿಮೆ ಆಗಬಹುದಾ? ನಮ್ಮಿಬ್ಬರ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳಾಗಿರಬಹುದು, ಅದೆಲ್ಲ ಸರಿಯಾಗುತ್ತಾ? ನನ್ನ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ, ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲೊಂದು ಡಿಸಾನೆಸ್ಟಿ ಬರ್ತಾ ಇದೆ. ಅವರು ನಿಮಗೆ ಸುಳ್ಳು ಹೇಳಿರಬಹುದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು, ನಿಮಗೆ ಟೈಮ್ ಕೊಡ್ತಾ ಇಲ್ಲದೆ ಇರಬಹುದು. ಇದೆಲ್ಲ ನಿಮಗೆ ಯೋಚನೆ ಆಗಿದೆ. ಮತ್ತೆ ಇಲ್ಲೊಂದು ರಿಯೂನಿಯನ್ ಇದೆಯಾ, ಆ ಥರ ಎಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ? ಇಲ್ಲೊಂದು ರೀಬರ್ತ್ ಬರ್ತಾ ಇದೆ, ಹಾಗೆ ನೈಟ್ ಆಫ್ ವ್ಯಾಂಡ್ಸ್, ಮತ್ತೊಂದು ನೈಟ್ ಆಫ್ ಕಪ್ಸ್ ಬರ್ತಾ ಇದೆ, ಫೈವ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ಹೈರೋಫೆಂಟ್ ಬರ್ತಾ ಇದೆ. ಬಾಟಮ್ನಲ್ಲಿ ನೈಟ್ ಆಫ್ ಸಾರ್ಟ್ಸ್ ಇದೆ. ಎಷ್ಟೇ ಮರಿಬೇಕು ಅಂದ್ರೂ ಮನಸ್ಸು ಅವ್ರ ಹಿಂದೆ ಓಡ್ತಾ ಇದೆ. ಇಲ್ಲೊಂದು ಅಟ್ರಾಕ್ಷನ್ ಇತ್ತು. ಎಷ್ಟೋ ಸರಿ ನಿಮ್ಮ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಿಂದ ಇಬ್ಬರೂ ಬೇರೆ ಆಗಿದ್ದೀರಾ, ಆದರೆ ಮತ್ತೆ ಕನೆಕ್ಟ್ ಆಗಿದ್ದೀರಾ. ಯಾವ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತಾ ಇಲ್ಲ, ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರೋ ಅದೇನು ನಡೀತಾ ಇಲ್ಲ ಅನ್ನೋದಿದೆ ಇಲ್ಲಿ. ತುಂಬ ಬೇಜಾರಿದೆ. ಇಬ್ರಿಗೂ ಮನಸ್ಸಿದ್ರೂ ಈ ಒಂದು ರಿಲೇಷನ್ಶಿಪ್ ಅಥವಾ ಫ್ರೆಂಡ್ಶಿಪ್ ಮುಂದುವರಿತಾ ಇಲ್ಲ, ಅದರಿಂದ ಬೇಜಾರಿದೆ ನಿಮಗೆ. ಆದಷ್ಟು ಪ್ರೇಯರ್ಸ್ ಮಾಡ್ಕೊಂಡಿದ್ದೀರಾ, ಮ್ಯಾನಿಫೆಸ್ಟ್ಗಳನ್ನ ಮಾಡ್ತಾ ಇದ್ದೀರಾ, ಆದರೂ ಏನೂ ಪ್ರಯೋಜನ ಆಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ ಇಲ್ಲಿ. ಇಬ್ಬರಲ್ಲೂ ಅಟ್ರಾಕ್ಷನ್ ಇತ್ತು, ಅಟ್ಯಾಚ್ಮೆಂಟ್ ಬೆಳೆದಿದೆ ನಿಮಗೆ. ಆ ನೆನಪುಗಳಿಂದ ಹೊರಬರಕ್ಕಾಗ್ತಾ ಇಲ್ಲ, ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇಲ್ಲಿ ಮತ್ತೆ ರೀಯೂನಿಯನ್ ಇರ್ಬೋದಾ, ರೀಬರ್ತ್ ಇರಬಹುದಾ ಅನ್ನೋ ಯೋಚನೆ ಈಗ ಸದ್ಯದಲ್ಲಿ ನಿಮ್ಮ ಮನಸ್ಸಲ್ಲಿದೆ ಅನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸ್ ಏನು ಹೇಳುತ್ತೆ ನೋಡೋಣ.
ಸಾರೋ, ಬೇಜಾರಿದೆ. ಮತ್ತೊಂದು ಕಾನ್ಷಿಯಸ್ನೆಸ್, ಮತ್ತೊಂದು ಕಂಡೀಷ್ನಿಂಗ್. ನಿಮ್ಮನ್ನು ನೀವೇ ಸಮಾಧಾನ ಮಾಡ್ಕೋತಾ ಇದ್ದೀರಾ. ಪೇಷನ್ಸ್, ಹಾಗೆ ಕಂಪ್ಲೀಷನ್, ಮತ್ತೊಂದು ಕಂಟ್ರೋಲ್. ನಿಮ್ಮನ್ನು ನೀವೇ ಸಮಾಧಾನ ಮಾಡ್ಕೋತಾ ಇದ್ದೀರಾ, ಬೇಜಾರಿದೆ. ಹಾಗೆ ನಿಮ್ಮ ಮನಸ್ಸು ಮತ್ತದೇ ಯೋಚನೆ ಮಾಡ್ತಾ ಇದೆ, ರಿಯೂನಿಯನ್, ರೀಬರ್ತ್, ಕಂಪ್ಲೀಷನ್ ಹಾಗೆ ಯೋಚನೆ ಮಾಡ್ತಾ ಇದೆ. ಬೇರೆ ಯಾವುದು ಸಂಬಂಧ ಒಪ್ಕೊಳ್ಳೋಕೆ ಮನಸ್ಸಾಕ್ಷಿ ಒಪ್ತಾ ಇಲ್ಲ. ಇಲ್ಲಿ ಯಾರೋ ಮೂರನೇ ವ್ಯಕ್ತಿ ಅಥವಾ ಪರಿಸ್ಥಿತಿಗಳಿಂದ ನಿಮ್ಮ ಬ್ಯೂಟಿಫುಲ್ ರಿಲೇಷನ್ಶಿಪ್ ಮಂಕಾಗಿದೆ ಅನ್ನಿಸ್ತಾ ಇದೆ. ಇದಕ್ಕೆ ಅವರ ಎನರ್ಜಿ ನೋಡೋಣ. ಅವರೇನು ಯೋಚನೆ ಮಾಡ್ತಾ ಇರಬಹುದು ನಿಮ್ಮ ಬಗ್ಗೆ? ಇಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ, ಸೋಲ್ ಕಾಂಟ್ರಾಕ್ಟ್, ಮತ್ತೊಂದು ನ್ಯೂ ಚಾಪ್ಟರ್, ಹಾಗೆ ಕೆಮಿಸ್ಟ್ರಿ, ಮತ್ತೊಂದು ಶ್ಯಾಡೋ ಸೈಡ್. ಇಲ್ಲಿ ಬಾಟಮ್ನಲ್ಲಿ ಏನಿದೆ ನೋಡೋಣ. Day dreaming, I am always longing for you ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಅವರು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತಾರೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಆದರೆ ಇಲ್ಲೊಂದು ಸೋಲ್ ಕಾಂಟ್ರಾಕ್ಟ್ ಇದೆ. ಹಾಗೆ ಇಲ್ಲೊಂದು ನ್ಯೂ ಚಾಪ್ಟರ್. ಎಷ್ಟೋ ಸರಿ ನಿಮ್ಮಿಂದ ದೂರ ಆಗಿದ್ದಾರೆ, ಹೌದು, ಮೂವ್ ಆನ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಎಷ್ಟು ಪ್ರಯತ್ನ ಮಾಡಿದ್ರೂ ಅದು ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ನಿಮ್ಮಿಬ್ಬರಲ್ಲಿ ಒಂದು ಕೆಮಿಸ್ಟ್ರಿ ಇದೆ. I have never felt a passion this intense. ನಿಮ್ಮ ಮೇಲೆ ಇಂಟೆನ್ಸ್ ಫೀಲಿಂಗ್ಸ್ ಇದೆ. ಆದ್ದರಿಂದ ನಿಮ್ಮನ್ನು ಅವ್ರ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ, ದೂರ ಆಗೋಕ್ಕಾಗ್ತಾ ಇಲ್ಲ. ಹಾಗೆ ಇಲ್ಲೊಂದು ಶ್ಯಾಡೋ ಸೈಡ್. ಆಗಾಗ ನಿಮ್ಮಿಬ್ಬರ ಮಧ್ಯೆ ಮಾತುಕತೆಗಳೂ ಆಗಿರಬಹುದು. ಆಗೆಲ್ಲ ನೀವು ಅವ್ರ ತಪ್ಪುಗಳನ್ನ ಹೇಳಿದ್ದೀರಾ, ಅದೆಲ್ಲ ಅವ್ರಿಗೆ ಅರ್ಥ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅವರ ಡ್ರೀಮ್ ಪರ್ಸನ್ ನೀವಾಗಿದ್ದೀರಾ, ಅವ್ರ ಕನಸು ಮನಸ್ಸಲ್ಲಿ ಯಾವಾಗಲೂ ನೀವು ಇರ್ತೀರಾ ಅನ್ನೋದಿದೆ ಇಲ್ಲಿ. ಆದ್ದರಿಂದ ಬೇಕು ಅಂದ್ರೂ ನಿಮ್ಮಿಂದ ದೂರ ಆಗಕ್ಕಾಗ್ತಾ ಇಲ್ಲ ಅವ್ರಿಗೆ. ನೀವು ನಿಮ್ಮ ತಪ್ಪನ್ನು ತಿದ್ಕೊಳ್ಳೋಕೆ ರೆಡಿ ಇದ್ದೀರಾ, ಅವರನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಮುಂದೆ ಏನಿದೆ ನೋಡೋಣ. ಟ್ಯಾರೋ ಕಾರ್ಡ್ಸ್ ಏನು ಹೇಳುತ್ತೆ? ನೀವಿಬ್ರು ರೀಯೂನಿಯನ್ ಯಾಕೆ ಆಗಕ್ಕಾಗ್ತಾ ಇಲ್ಲ ಕೇಳೋಣ. ಇಲ್ಲೊಂದು ಟೂ ಆಫ್ ಕಪ್ಸ್ ಇದೆ, ಮತ್ತೊಂದು ಪೇಜ್ ಆಫ್ ವ್ಯಾಂಡ್ಸ್, ಹಾಗೆ the hermit card ಬರ್ತಾ ಇದೆ, ಮತ್ತೊಂದು ಹೇರ್ಫೆಂಟ್ ಇದೆ. ಇಲ್ಲಿ ಪೇಜ್ ಆಫ್ ಸಾರ್ಟ್ಸ್, ಬಾಟಮ್ನಲ್ಲಿ ಏನಿದೆ? Two of swords, ಇಲ್ಲಿ ಯಾವುದೋ ಪರಿಸ್ಥಿತಿಗಳು ಅಥವಾ ಯಾರೋ ನಿಮ್ಮಿಬ್ಬರನ್ನು ಒಟ್ಟಿಗೆ ಇರೋಕೆ ಬಿಡ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ಇಲ್ಲಿ ಕೆಲವರು ಇಲ್ಲಿ ಮ್ಯಾರಿಡ್ ಪರ್ಸನ್ ಇದ್ದೀರಾ ಅಥವಾ ಮದುವೆ ಆಗಬೇಕು ಅಂತ ಪ್ರಾಮಿಸ್ಗಳನ್ನ ಮಾಡ್ಕೊಂಡಿದ್ದೀರಾ. ಯಾವುದೋ ಕಾರಣಗಳಿಂದ ಅದು ಮುಂದುವರಿತಾ ಇಲ್ಲ ಅನ್ನೋದಿದೆ. ಆದ್ರಿಂದ ಬೇಜಾರಿದೆ, ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ. ಇಲ್ಲೊಂದು ಕಟ್ಟಿ ಹಾಕಿದಂಥ ಪರಿಸ್ಥಿತಿ, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಮೂವ್ ಆನ್ ಆಗೋಕ್ಕಾಗ್ತಾ ಇಲ್ಲ ಅಥವಾ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ. ಆ ಒಂದು ಪರಿಸ್ಥಿತಿ ಇಲ್ಲಿ ಕಾಣ್ತಾ ಇದೆ. ಆದರೆ ಇಲ್ಲಿ ಎನರ್ಜಿ ಪ್ರಕಾರ ನೀವು ಸ್ಪಿರಿಚುವಲ್ ಆಗಬೇಕಾಗತ್ತೆ. ಹಾಗೆ ಪೇಷನ್ಸ್ನ ಅವಶ್ಯಕತೆ ಇದೆ, ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೋಬೇಕು ಅನ್ನೋದು ಇದೆ. ಇಲ್ಲಿ ನಂಬರ್ 2 ನಿಮಗೆ ಪ್ರಾಮಿನೆಂಟ್ ಆಗಿದೆ. ನಂಬರ್ 2 ಡ್ಯುಯಲ್ ಮೈಂಡ್ ಹೇಳುತ್ತೆ, ಕನ್ಫ್ಯೂಷನ್ಸ್ ತೋರಿಸುತ್ತೆ, ಅಥವಾ ಇಲ್ಲಿ ಎರಡೆರಡು ಸಂಬಂಧಗಳೂ ಇರಬಹುದು. ಆದ್ದರಿಂದ ಇಲ್ಲಿ ಟ್ರಸ್ಟ್ ಇಶ್ಯೂಸ್ ಇದೆ, ಅಕ್ಸೆಪ್ಟೆನ್ಸ್ ಇಶ್ಯೂ ಇದೆ. ಯೂನಿವರ್ಸ್ ಕಾರ್ಡಿಂದ ಏನು ಮೆಸೇಜ್ಗಳು ಬರಬಹುದು, ಅವರೇನು ಯೋಚನೆ ಮಾಡ್ತಾ ಇದ್ದಾರೆ? ಇಲ್ಲಿ ಬ್ರೇಕ್ ಥ್ರೂ, ಮತ್ತೊಂದು ಹೀಲಿಂಗ್, ಹಾಗೆ ಗಿಲ್ಟ್ ಬರ್ತಾ ಇದೆ, ಮತ್ತೊಂದು ripeness, one more projections, creativity. ಇಲ್ಲಿ ಕೆಲವು ಪರಿಸ್ಥಿತಿಗಳನ್ನ ನೀವೇ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಡಿಸ್ಹಾನೆಸ್ಟಿ ಅಂದಾಗ ಸುಳ್ಳುಗಳ ಮಧ್ಯೆ ನಡೀತಾ ಇದೆ ಈ ಫ್ರೆಂಡ್ಶಿಪ್. ಅವ್ರಿಗೆ ಈಗ ಗಿಲ್ಟ್ ಇದೆ, ಏನೋ ಸಂಬಂಧ ಇಲ್ಲಿ ತನಕ ಬಂದಿದೆ, ಆದರೆ ಇಲ್ಲಿ ಆನ್ ಆ್ಯಂಡ್ ಆಫ್ ಇದೆ ಅನ್ನೋದು ಇದೆ. ಈ ರಿಲೇಷನ್ಶಿಪ್ನಲ್ಲಿ ಹೀಲಿಂಗ್ನ ಅವಶ್ಯಕತೆ ಇದೆ ಅನ್ನೋದು ಬರ್ತಾ ಇದೆ. ಇಲ್ಲಿ ಇಬ್ಬರೂ ಅರ್ಥ ಮಾಡ್ಕೋಬೇಕು ಅನ್ನೋದಿದೆ, ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೋಬೇಕು. ಇಬ್ಬರು ಕೂತು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಇಲ್ಲಿ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳನ್ನ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ. ಇಲ್ಲೊಂದು ರೈಪ್ನೆಸ್ ಇದೆ, ಒಂದು ಡಿವೈನ್ ಟೈಮಿಂಗ್ ಇದೆ. ನೀವು ಒಳ್ಳೆ ಪ್ರಯತ್ನಗಳನ್ನ ಮಾಡಿದಾಗ ಇದು ಸರಿಯಾಗುತ್ತೆ ಅನ್ನೋದು ಬರ್ತಾ ಇದೆ. ಇದಕ್ಕೆ ಫೈನಲ್ ಮೆಸೇಜ್ಗಳು ನೋಡೋಣ. ಏಂಜಲ್ಸ್ ಏನು ಹೇಳ್ತಾರೆ, ಏನು ಬರುತ್ತೆ? Love yourself first. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳನ್ನ clear ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. Getting to know each other, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಅಟ್ರಾಕ್ಷನ್, ಇಬ್ಬರಲ್ಲೂ ಅಟ್ರಾಕ್ಷನ್ ಇದೆ, ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ಇಲ್ಲೊಂದು ವೆಡ್ಡಿಂಗ್ ಬರ್ತಾ ಇದೆ. ಇಲ್ಲಿ ಕೆಲವರು ರಿಯೂನಿಯನ್ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಕಮಿಟ್ಮೆಂಟ್ ಎದುರು ನೋಡ್ತಾ ಇದ್ದೀರಾ. ಅವ್ರಿಗಿಲ್ಲಿ ಏನು ಬರ್ತಾ ಇದೆ? This situation involves marriage ಅನ್ನೋದು ಬರ್ತಾ ಇದೆ. ಯಾರ್ಯಾರು ಮದುವೆಗೋಸ್ಕರ ಎದುರು ನೋಡ್ತಾ ಇದ್ದೀರಾ, ಕಮಿಟ್ಮೆಂಟ್ಗೋಸ್ಕರ ಎದುರು ನೋಡ್ತಾ ಇದ್ದೀರಾ, ಮೊದಲು ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಹೌದು, ಇಲ್ಲಿ ಒಂದು ಅಟ್ರಾಕ್ಷನ್ ಇದೆ, ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ.
ಹಾಗೆ ಮ್ಯಾರೇಜು ಇದೆ. ಆ ಒಂದು ಮೆಸೇಜ್ಗಳು ಏಂಜಲ್ಸ್ ನಿಮಗೆ ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ಇಲ್ಲಿ ಕೆಲವು ಅಡ್ವೈಸ್ಗಳಿತ್ತು, ಅದನ್ನೆಲ್ಲ ಫಾಲೋ ಮಾಡೋದ್ರಿಂದ ಇಲ್ಲಿ ರಿಯೂನಿಯನ್ ಇದೆ, ರೀಬರ್ತ್ ಇದೆ, ಹಾಗೆ ಮ್ಯಾರೇಜು ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.